Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ದಳಸನೂರು ಗ್ರಾಮ ಪಂಚಾಯಿತಿ ಎರಡು ದಿನವೂ ಮುಂದುವರೆದ ಪಿಡಿಒ ವಿರುದ್ಧ ಧರಣಿ. ನ್ಯಾಯ ಸಿಗದಿದ್ದರೆ ಸದಸ್ಯತ್ವಕ್ಕೆ ಸಾಮೂಹಿಕ ರಾಜೀನಾಮೆ. ಅಧ್ಯಕ್ಷೆ ಸ್ವಾತಿ ಜಯಪ್ರಕಾಶ್ ಎಚ್ಚರಿಕೆ. ದಳಸನೂರು ಗ್ರಾಮ ಪಂಚಾಯಿತಿ ಪಿಡಿಒ ವರ್ಗಾವಣೆ ಮಾಡಬೇಕೆಂದು ಸದಸ್ಯರೆಲ್ಲರೂ ಎರಡನೇ ದಿನವೂ ಧರಣಿ ಮುಂದುವರೆಸಿ ಬೇಡಿಕೆ ಈಡೇರುವ ತನಕ ನಮ್ಮ ಹೋರಾಟ ಮುಂದುವರಿಯುತ್ತದೆ. ನಮಗೆ ನ್ಯಾಯ ಸಿಗದಿದ್ದಲ್ಲಿ ನಮ್ಮ ಸದಸ್ಯತ್ವ ಸ್ಥಾನಗಳಿಗೆ ರಾಜೀನಾಮೆ ಸಲ್ಲಿಸಲು ಸಿದ್ಧರಿದ್ದೇವೆ ಎಂದು ಅಧ್ಯಕ್ಷೆ ಸ್ವಾತಿ ಜಯಪ್ರಕಾಶ್ ಹೇಳಿದರು. ಅವಿಶ್ವಾಸ ಮಂಡಿಸಿದ ಹಿಂದಿನ ದಿನದಲ್ಲಿ ಹಣವನ್ನು ಡ್ರಾ ಮಾಡಿದ್ದಾರೆ. ಒಬ್ಬರ ಮೇಲೆ ಇನ್ನೊಬ್ಬರನ್ನು ಎತ್ತಿಕಟ್ಟುವ ಕೆಲಸ ಮಾಡುತ್ತಿದ್ದಾರೆ. ಇಲ್ಲಿನ ಸಿಬ್ಬಂದಿಯೂ ಸಹ ಪಿಡಿಒ ಮೇಲೆ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ ಎಂದು ಹೇಳಿದರು. ಎರಡು ದಿನಗಳಿಂದ ನಾವು ಪಿಡಿಒ ವಿರುದ್ಧ ಧರಣಿ ಮಾಡುತ್ತಿದ್ದೇವೆ. ನಮಗೆ ಯಾವ ಅಧಿಕಾರಿಯಿಂದಲೂ ಸ್ಪಂದನೆ ಸಿಗುತ್ತಿಲ್ಲ. ಇಒ ಅವರು ಇಲ್ಲಿಗೆ ಬಂದಿಲ್ಲ. ಈ ಹಿಂದೆ ನಮ್ಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಕಾರ್ಯದರ್ಶಿ ಜ್ಯೋತಿ ಅವರನ್ನು ಒಂದೇ ದಿನಕ್ಕೆ ವರ್ಗಾವಣೆ ಮಾಡಿದ್ದಾರೆ. ಆದರೆ ಈಗ ನಮ್ಮ ಮನವಿಯನ್ನು ಏಕೆ ಸ್ವೀಕರಿಸುತ್ತಿಲ್ಲ? ರಾಜಕೀಯ ಮಾಡುವುದಕ್ಕೆ ಪಿಡಿಒ ಪಂಚಾಯಿತಿಗೆ ಬರುತ್ತಾರೆ. ಇಲ್ಲಿನ ಸಾರ್ವಜನಿಕ ಕೆಲಸಗಳು ಏನೂ ಆಗುತ್ತಿಲ್ಲ. ಇಂತಹ ಪಿಡಿಒ ನಮಗೆ ಬೇಡ ಎಂದು ಗುಂಡಮನತ್ತ ಗ್ರಾಮ ಪಂಚಾಯಿತಿ ಸದಸ್ಯ ಬಿ ಪಾಟೀಲ್ ಆಕ್ರೋಶ ವ್ಯಕ್ತಪಡಿಸಿದರು. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಹೊಸಹಳ್ಳಿ ಬಾಬು ಮಾತನಾಡಿ, ಸಾರ್ವಜನಿಕ ಕೆಲಸಗಳು ವಿಳಂಬವಾಗುತ್ತಿವೆ. ನಮಗೆ ನ್ಯಾಯ ಸಿಗದಿದ್ದಲ್ಲಿ ಸದಸ್ಯರೆಲ್ಲರೂ ಜಿಲ್ಲಾಧಿಕಾರಿಗಳ ಬಳಿ ಹೋಗಿ ನಮ್ಮ ಸದಸ್ಯತ್ವಕ್ಕೆ ಸಾಮೂಹಿಕ ರಾಜೀನಾಮೆ ಸಲ್ಲಿಸಲು ಸೋಮವಾರ ನಿರ್ಧರಿಸುತ್ತೇವೆ ಎಂದು ಹೇಳಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಮಮತಾ, ಸದಸ್ಯರಾದ ಶಿವಾರೆಡ್ಡಿ, ನಾರಾಯಣಸ್ವಾಮಿ, ಹೊಸಹಳ್ಳಿ ಬಾಬು, ಬಿ ಪಟೇಲ್, ಸರಸ್ವತಮ್ಮ, ರೇಣುಕಮ್ಮ, ಸುನಂದಮ್ಮ, ರಿಯಾನ್ ತಾಜ್ ಮತ್ತಿತರರು ಹಾಜರಿದ್ದರು.
ನನ್ನ ಹೆಸರು ಸ್ವಾತಿ. ನಾನು ದಳಸನೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತೇನೆ. ನಮ್ಮದು ಹನ್ನೆರಡು ಜ ಹದಿನಾರು ಜನ ಕಮಿಟಿಯಾಗಿದ್ದು, ಅದರಲ್ಲಿ ಹನ್ನೆರಡು ಜನ ಪಿ ಡಿ ಒ ಅವರ ವಿರುದ್ಧ ಅವರು ಬೇಡ ಅಂತೇಳಿ ನಾವು ಈಗಾಗಲೇ ಸಿ ಒ ಇ ಒ ಅವರಿಗೆ ಹಾಗೂ ಸಿ ಒ ಅವರಿಗೆ ಇಪ್ಪತ್ತು ದಿನ ಹಿಂದೆಯೇ ಆ, ಪತ್ರದ ಮೂಲಕ ಅವ್ರಿಗೆ ತಿಳಿಸಿರುತ್ತೇವೆ. ಅವರು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲದ ಕಾರಣ ನಿನ್ನೆ ಅಂದರೆ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಧರಣಿಯನ್ನು ಮಾಡಲು ಎಲ್ಲರೂ ಒಪ್ಪಿ ಧರಣಿಗೆ ಕೂತ್ಕೊಂತೀವಿ. ನಿನ್ನೆ ಇ ಒ ಕಡೆಯಿಂದ ಒಬ್ಬ ಮ್ಯಾನ್ ಒಬ್ಬರು ಬಂದು ಇ ಒ ಕಡೆಯಿಂದ ಮ್ಯಾನೇಜರ್ ಮ್ಯಾನೇಜರ್ ಬಂದು ನಮಗೆ ನಮ್ಮ ಇದನ್ನು ವಿಚಾರಿಸ್ಕೊಂಡು ಹೋದ್ರು, ಏನು ತೊಂದರೆ ಅಂತ.
ಹೇಳಿ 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 ಹೇಳಿ. ಮ್ಯಾನೇಜರ್.
ಅವರಿಗೆ ಖುದ್ದು ಖುದ್ದಾಗಿ ನಮ್ಮ ಸಮಸ್ಯೆಗಳನ್ನು ಹೇಳಿರುತ್ತೇವೆ. ಇವತ್ತು ಸಹ ಯಾವುದೇ ಕ್ರಮವನ್ನು ಕೈಗೊಳ್ಳದ ಕಾರಣ ಇವತ್ತು ಸಹ ನಮ್ಮ ಈ ಧರಣಿಯನ್ನು ಮುಂದೂಡುತ್ತಿದ್ದೇವೆ. ನಿನ್ನೆ ಮೌನ ಹೋರಾಟ ಆಗಿರೋದ್ರಿಂದ ನಾವು ಯಾವುದೇ ನಮ್ಮ ಸಮಸ್ಯೆಗಳನ್ನು ನಾವು ಹೇಳಿಕೊಂಡಿಲ್ಲ. ಇವತ್ತು ಯಾವುದೇ ಕ್ರಮವನ್ನು ಕೈಕೊಳ್ಳದ ಕಾರಣ ನಮ್ಮ ಎಲ್ಲ ಸಮಸ್ಯೆಗಳನ್ನು ಇವತ್ತು ಬಿಚ್ಚಿಡುತ್ತಿದ್ದೇವೆ. ನಮ್ಮ ಪಿ ಡಿ ಒ ಆದ ಮಂಗಳಾಂಬ ಅವರು ಯಾವ ರೀತಿ ಆಡಳಿತ ನಡೆಸ್ತಿದ್ರು ಅಂತಂದರೆ, ಮೊದಲು ಇದ್ದ ಅಧ್ಯಕ್ಷರ ಹತ್ರ ಅವರು ಹೇಳಿದ ಹಾಗೆಯೇ ಎಲ್ಲರ ಸದಸ್ಯರ ಎದುರುಗಡೆನೇ ಹೇಳಿದ್ದಾರೆ, ನೀವು ನನ್ನನ್ನು ಪ್ರಶ್ನೆ ಮಾಡ್ತೀರಾ ತಮ್ಮ ಕೊಡುವಾಗ, ಆದರೆ ಹಿಂದೆ ಇದ್ದ ಅಧ್ಯಕ್ಷರು ಯಾವುದೇ ರೀತಿಯ ಪ್ರಶ್ನೆಯನ್ನು ಮಾಡುತ್ತಿರಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಸದಸ್ಯರ ಎದುರುಗಡೆನೆ ನನ್ನನ್ನು ಹೀಯಾಳಿಸಿದ್ದಾರೆ. ಒಂದು ಇನ್ನೊಂದು ಬಂದು ಮೊನ್ನೆ ಹತ್ತನೇ ತಾರೀಕು ಅಕ್ಟೋಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಸಾಮಾನ್ಯ ಸಭೆಯನ್ನು ಕರೆದಿರುತ್ತೇವೆ. ಆ ಸಭೆಯಲ್ಲಿ ಅವ್ರು ಹೇಳ್ತಾರೆ, ರೆಸೊಲ್ಯೂಷನ್ ಮಾಡುವ ಮುಂಚೆ ನಾವೆಲ್ಲ ಓದಿ ಸದಸ್ಯರಿಗೆ ತಿಳಿಸಿ ರೆಸೊಲ್ಯೂಷನ್ನ ಅಪ್ರೂವ್ ಮಾಡ್ತೀವಿ ಅಂತ ಎಲ್ಲರ ಎದುರುಗಡೆ ಹೇಳಿ ಅಟೆಂಡೆನ್ಸ್ ತಗೊಳ್ಳೋ ಥರ ಮಾಡಿ ನಮ್ಮ ಎಲ್ಲ ತಮ್ಮಗಳನ್ನು ತಗೊಂಡು ಅಪ್ರೂವ್ ಮಾಡ್ತಾರೆ. ಅದರಲ್ಲಿ ನಾವು ಹೇಳಿರುವ ಪಾಯಿಂಟ್ಸನ್ನು ಬಿಟ್ಬಿಟ್ಟು ಬೇರೆ ಬೇರೆ ವಿಷಯಗಳನ್ನು ಮತ್ತು ಅವರು ಮಾಡಿರುವ ಹಳೆಯ ಹಳೆಯ ಬಿಲ್ಸ್ಗಳನ್ನೆಲ್ಲ ಅದರಲ್ಲಿ ಸೇರಿಸಿ ನಮಗೆ ಮೋಸ ಮಾಡಲು ಪ್ರಯತ್ನಿಸಿದ್ದಾರೆ. ಅದೊಂದು ಪಾಯಿಂಟ್. ಮತ್ತು ನಮ್ಮ ಸದಸ್ಯರಲ್ಲಿ ಯಾರಾದರೂ ಹೋಗಿ ಅವ್ರಿಗೆ ಯಾಕೆ ನಮ್ಮ ಊರಿನ ಕಾರ್ಯ ಮಾಡಿರೋರಿಗೆ ಬಿಲ್ ಮಾಡಿಲ್ಲ ಅಂತ ಪ್ರಶ್ನಿಸಿದಾಗ ಅವರಿಗೆ ಧಮಕಿ ಹಾಕಿದ್ದಾರೆ ಕೆಲವು ಸಹ ಸದಸ್ಯರಿಗೆ.
ಸಮಸ್ಯೆ
ಅದೊಂದು. ಮತ್ತು ನಾನೇನಾದರೂ ಅಧ್ಯಕ್ಷಳಾಗಿ ನಾನೇನಾದರೂ ಒಂದು ಸದಸ್ಯರ ನಮ್ಮ ಕಮಿಟಿ ಒಂದು ತೀರ್ಮಾನಿಸಿದ್ರೆ ಅದಕ್ಕೆ ಅವರು ಬದ್ಧರಾಗಿರುವುದಿಲ್ಲ. ಅವರ ಕೆಲವು ಹಗರಣಗಳನ್ನು ನಮ್ಮ ಕೆಲವು ಸದಸ್ಯರು ಈಗ ಬಿಚ್ಚಿಡುತ್ತಾರೆ.
ಹತ್ರ ಹೋಗಿ ಸಾಮೂಹಿಕವಾಗಿ ರಾಜೀನಾಮೆ, ಸದಸ್ಯರೆಲ್ಲ ಸೇರಿ ರಾಜೀನಾಮೆ ಕೊಡ್ತೀವಿ.
ಈಗ ನಾಳೆನೂ ಸ್ಪಂದನೆ ಇದ್ದರೆ ಸೋಮವಾರ ನೀವು ಹೇಳ್ತೀರಾ?
ನಾಳೆನೇ ಹೋಗ್ತೀವಿ ಯುವ ಸಾಹೇಬ್ರ ಹತ್ರ.
ನೀವು ರಾಜೀನಾಮೆ ಕೊಟ್ಟರೆ ಸಮಸ್ಯೆ ಪರಿಹಾರ ಆಗ್ಬೋದಾ? ಪರಿಹಾರ ಸಿಗುತ್ತಾ?
ಪರಿಹಾರ ನಮ್ಮ ಕೆಲ ನಮ್ಮ ಸಾರ್ವಜನಿಕರ ಕೆಲಸ ಇಲ್ಲಿ ಮಾಡೋಕ್ಕಾಗಲಿಲ್ಲ ಅಂದ್ರೆ ಪಂಚಾಯತಿ ನಮಗೆ ಸದಸ್ಯತ್ವ ಏನಕ್ಕೆ ಬೇಕು?
ಸಾರ್ವಜನಿಕರು ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಮತ ಹಾಕಿದ್ದಾರೆ, ಏನೋ ಗ್ರಾಮಕ್ಕೆ ಒಳ್ಳೇದಾಗತ್ತೆ ಅಂತ.
ಸಾರ್ವಜನಿಕರ ಕೆಲಸಗಳು ಮಾಡ್ಕೊಡೋಕ್ಕಾಗಲಿಲ್ಲ ಅಂದ್ರೆ ನಮ್ಮ ಸದಸ್ಯ ಬೇಕಾಗಿಲ್ಲ. ಆ? ಸಾರ್ವಜನಿಕರಿಗೆ ಕೆಲಸ ಮಾಡ್ಕೊಳಕ್ ನಮ್ಮ ಸದಸ್ಯರಿಂದ ಆಗಲಿಲ್ಲ ಅಂದ್ರೆ ನಮ್ಮ ಸದಸ್ಯತ್ವ ಇಟ್ಕೊಂಡು ಏನಕ್ಕೆ ಬೇಕು?
ಸದಸ್ಯರಾಗಿ ನಾವೇನು ಪ್ರಯೋಜನ?
ಏನು ಪ್ರಯೋಜನ?
ಏನು ಪ್ರಯೋಜನ ಏನಿದೆ?
ರಾಜೀನಾಮೆ ಕೊಟ್ಟು ಮನೆಯಲ್ಲಿದ್ರು ಒಂದೇ, ಇಲ್ಲಿ ಬಂದೆ.